ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮಾವಿನ ಹಣ್ಣಿಂದ ನಾವು ಎಷ್ಟೊಂದು ರೀತಿ ರೆಸಿಪಿಗಳನ್ನು ಮಾಡ್ತೀವಿ ಅಲ್ವಾ? ಅದರಲ್ಲೂ ಈ ಟೈಮ್ನಲ್ಲಂತೂ ಮಕ್ಕಳಿಗೆ ರಜಾ ಬೇರೆ ಇರುತ್ತೆ, ಸೆಕೆ ಬೇರೆ ಇರುತ್ತೆ. ಸೊ ಈ ರೀತಿ ಮ್ಯಾಂಗೋ ಐಸ್ ಕ್ರೀಮನ್ನು ಡಿಲೀಷಿಯಸ್ ಆಗಿ ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೇಕು, ಅದರಲ್ಲೂ ಮಿಲ್ಕ್ ಮೇಡು ಮತ್ತು ವಿಪ್ಪಿಂಗ್ ಕ್ರೀಮು ಏನನ್ನು ಯೂಸ್ ಮಾಡ್ದೇನೆ ಒಂದು ಬೆಸ್ಟ್ ಮ್ಯಾಂಗೋ ಐಸ್ ಕ್ರೀಮ್ ಮನೇಲಿ ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನು ಕೆಲವಷ್ಟು ಟಿಪ್ಸ್ಗಳ ಜೊತೆಗೆ ತುಂಬ ಸುಲಭವಾಗಿ ಮಾಡುವಂತಹ ಮ್ಯಾಂಗೋ ಐಸ್ ಕ್ರೀಮನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಹೇಗೆ ಮಾಡೋದು ಏನು ಹೇಳೋದನ್ನು ನೋಡ್ತಾ ಹೋಗೋಣ ಅಲ್ವಾ? ಸ್ಟಾರ್ಟ್ ಮಾಡೋಣವಾ? ಆ್ಯಕ್ಚುಲಿ ರಾಜು ಅವರು ಮೊನ್ನೆ ಸಿಟಿ ಕಡೆ ಹೋದಾಗ ರತ್ನಗಿರಿ ಆಪೂಸ್ ಇತ್ತಂತೆ. ಸೊ ಚೆನ್ನಾಗಿರುತ್ತೆ ಅಲ್ವಾ ಆ ಮಾವಿನ ಹಣ್ಣು ಹೇಳ್ಕೊಂಡು ತೊಗೊಂಡು ಬಂದಿದ್ದಾರೆ. ಒಂಥರ ಮುಚ್ಚಳ ತೆಗಿತಾ ಇದ್ದಂಗೆ ತುಂಬಾ ಚೆನ್ನಾಗಿ ಪರಿಮಳವಾಗಿ ಚೆನ್ನಾಗಿತ್ತು. ಸೊ ನೋಡಿ, ಈ ರೀತಿ ಫುಲ್ ಕಲರ್ಫುಲ್ ಆಗಿರುತ್ತೆ ಇದು. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದಕ್ಕೆ ನಾವು ಸ್ಟಾರ್ಟ್ ಮಾಡೋಣ. ಒಂದು ಕಡಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಮೆಜರ್ಮೆಂಟ್ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಕಾಯಿಸಿ ಆರಿಸಿರುವಂತಹ ಹಾಲನ್ನು ತೊಗೊಳ್ತಾ ಇದ್ದೀನಿ. ನೀವು ಹಸಿ ಹಾಲಾಗಿದ್ದರೆ ಅದನ್ನು ಒಂದು ಸಾರಿ ಬಿಸಿ ಮಾಡಿಕೊಂಡು ಚೆನ್ನಾಗಿ ಕಾಸ್ಕೊಳ್ಳಿ. ಆಮೇಲೆ ಅದು ಬಿಸಿ ಇರಬಾರ್ದು ಹಾಲು, ರೂಮ್ ಟೆಂಪ್ರೇಚರ್ನಲ್ಲಿದ್ದರೆ ಸಾಕು. ಆಮೇಲೆ ಅದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ಮಿಲ್ಕ್ ಪೌಡರು ಮತ್ತು ಅರ್ಧ ಕಾಲು ಕಪ್ ಆಗುವಷ್ಟು ಕಸ್ಟರ್ಡ್ ಪೌಡರು, ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ಇವಿಷ್ಟನ್ನು ಈಗ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಲಂಪ್ಸ್ ಇರಬಾರ್ದು, ಚೆನ್ನಾಗಿ ಎಲ್ಲ ಹಾಲು, milk powder, custard powder, sugar ಎಲ್ಲದು ಸರಿಯಾಗಿ ಮಿಕ್ಸ್ ಆಗಬೇಕು. ಆಮೇಲೆ ನೋಡಿ, ಸ್ಟೋವ್ ಮೇಲೆ ಇಟ್ಬಿಟ್ಟು ಸ್ಟೋವ್ ಆನ್ ಮಾಡಿಕೊಂಡು ಇದನ್ನು ಕಾಸ್ಕೊಳ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ಇದನ್ನು ಮಗಚ್ತಾ ಹೋಗಬೇಕು ನೀವು. ಬೇಕು ಅಂದರೆ ಇದಕ್ಕೆ ನೀವು ಒಂದು ಸ್ವಲ್ಪ ಕೇಸರ್ ಸ್ಟ್ರೆಂಡ್ಸ್ ಕೂಡ ಸೇರಿಸ್ಕೊಳ್ಬೋದು. ಮತ್ತು ಇದನ್ನು ಮಗಚ್ತಾ ಮಗಚ್ತಾ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಅಲ್ವಾ, ಆ ರೀತಿಯಲ್ಲಿ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪ ಗಟ್ಟಿ ಆದ್ರೇ ಆಮೇಲೆ ನಾವು ಮಾಡುವಂಥ ಐಸ್ ಕ್ರೀಮು ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಹದಕ್ಕೆ ಬಂದ ಮೇಲೆ ಇದನ್ನು ನೀವು ಸ್ಟವ್ ಆಫ್ ಮಾಡಿಕೊಂಡು ಪಕ್ಕಕ್ಕಿಟ್ಕೊಳ್ಳಿ ತಣ್ಣಗಾಗೋದಕ್ಕೆ. ಹಾಗೆ ಈಗ ನಾನು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಮೆಜರ್ಮೆಂಟ್ಗೆ ನಾನು ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ರತ್ನಗಿರಿ ಆಪೂಸು ಚೆನ್ನಾಗಿ ಕಲರ್ ಇರುವಂಥ ಮ್ಯಾಂಗೋ ಆದರೆ ಆಮೇಲೆ ಐಸ್ ಕ್ರೀಮ್ ಕೂಡ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಕಲರ್ ಇರುವಂಥ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣು ಜಾಸ್ತಿ ಸಿಹಿಯಾಗಿದ್ದರೆ ಅರ್ಧ ಕಪ್ಪು ಸಕ್ಕರೆ ಸಾಕಾಗತ್ತೆ. ಸೊ ಸ್ವಲ್ಪ ಸಪ್ಪೆ ಏನಾದರೂ ಇತ್ತು ನೀವು ತೊಗೊಂಡಿರೋ ಅಂಥ ಮಾವಿನ ಹಣ್ಣು ಅಂತ ಆದರೆ ಒಂದು ಸ್ವಲ್ಪ ಸಕ್ಕರೆನ ನೀವು ಮುಕ್ಕಾಲು ಕಪ್ಪಷ್ಟನ್ನು ಹಾಕ್ಕೊಳ್ಬೋದು. ಸೊ ಯಾವಾಗ ಕಸ್ಟರ್ಡನ್ನು ನೀವು ರೆಡಿ ಮಾಡ್ಕೊಳ್ತೀರಿ ಅಲ್ವಾ ಆ ಟೈಮ್ನಲ್ಲಿ, ಓಕೆನಾ. ಈಗ ನೋಡಿ, ಕಸ್ಟರ್ಡು ನಾವು ರೆಡಿ ಮಾಡ್ಕೊಂಡಿರೋಂಥದ್ದು ಫುಲ್ ತಣ್ಣಗಾಗಿದೆ. ಸೊ ಅದೇ ಮಿಕ್ಸರ್ ಜಾರ್ಗೆ ಈಗ ನಾವು ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದೇ ಮಿಕ್ಸರ್ ಜಾರ್ಗೆನೆ ಈಗ ರೆಡಿ ಮಾಡ್ಕೊಂಡಿರೋಂಥ ಕಸ್ಟರ್ಡ್ ಮಿಕ್ಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಕಾಸಿರುವಂಥ ಹಾಲಲ್ಲಿ ಬಂದಿರುವಂತಹ ಅದರ ಹಾಲಿನ ಕೆನೆ ಏನಿದೆ ಅಲ್ವಾ, ಸೊ ಕ್ರೀಮನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಯಾವುದೇ ರೀತಿ ಮಿಲ್ಕ್ ಮೇಡ್ ಆಗಲಿ ಅಥವಾ ಮಕ್ಕಾನಾಗಲಿ ಇದು ಯಾವುದನ್ನು ಬಳಸ್ತಾ ಇಲ್ಲ. ನೋಡಿ, ಮಿಕ್ಸರ್ಗೆ ಹಾಕ್ಕೊಂಡು ಈ ರೀತಿ ನೈಸಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಸೇಮ್ ನೀವು ಬಾಜಾರಿಂದ ತಂದಿರುವಂತಹ ಮ್ಯಾಂಗೋ ಐಸ್ ಕ್ರೀಮ್ ಹೇಗಿರುತ್ತೆ ಅಲ್ವಾ, ಅದೇ ರೀತಿಯೇ ರೆಡಿ ಆಗುತ್ತೆ. ಹಾಗೆ ಒಂದು ಏರ್ ಟೈಟ್ ಕಂಟೈನರ್ಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ನೀವು ಫ್ರಿಜ್ನಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಇಟ್ಕೊಳ್ಳಿ. ಓಕೆ, ನಾನು ನೆಕ್ಸ್ಟ್ ಎಲ್ಲ ಏನು ಮಾಡಬೇಕು ಹೇಳೋದನ್ನು ಹೇಳ್ತಾ ಹೋಗ್ತೀನಿ. ಒಂದು ನಾಲ್ಕೈದು ಗಂಟೆಗಳ ಕಾಲ ಫ್ರೀಜರಲ್ಲಿ ಇಟ್ಕೊಳ್ಳಿ. ಹಾಗೆ ನಾನು ಆ ಬಾಕ್ಸ್ಗೆ ಹಾಕಿ ಹೆಚ್ಚಾಗಿರುವಂತಹ ಪಲ್ಪನ್ನು ಈ ರೀತಿ ಮಕ್ಕಳ ಕುಲ್ಫಿ ಥರ ತಿನ್ನೋದಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ಚಿಕ್ಕ ಈ ರೀತಿ ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಐಸ್ ಕ್ರೀಮ್ ಸ್ಪೂನನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಕೂಡ ನೀವು ಮಾಡಿಟ್ಕೊಂಡ್ರೆ ಕುಲ್ಫಿ ಥರ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಇಟ್ಟಿದ್ದೀನಿ. ಹಾಗೆ ನೋಡಿ, ಒಂದು ಫೈವ್ ಅವರ್ಸ್ ಆದಮೇಲೆ ನಾನು ಇದನ್ನು ಮುಚ್ಚಳನ ಓಪನ್ ಮಾಡಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿರುತ್ತೆ, ಹೀಗೇನು ತಿನ್ಬೋದು. ಆ್ಯಕ್ಚುಲಿ ನನಗೆ ಇದಿಷ್ಟು ಕಾಪಾಡ್ಕೊಳ್ಳುವಾಗಲೇ ಸಾಕಾಯಿತು ಫ್ರೆಂಡ್ಸ್, ಯಾಕೆಂದರೆ ಮಕ್ಕಳು ಐಸ್ ಕ್ರೀಮ್ ಕಂಡ್ರೆ ಕೇಳಬೇಕಲ್ವಾ. ಹಾಗೆ ನೋಡಿ, ಇದನ್ನು ಪುನಃ ನಾವು ಮಿಕ್ಸಿಗೆ ಈ ರೀತಿ ಹಾಕ್ಕೊಂಡ್ರೆ ice cream ice cream texture ಏನಿರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಮಿಕ್ಸಿಗೆ ಹಾಕ್ಕೊಂಡಾದಮೇಲೆ ನಾನು ಅದೇ ಕಂಟೈನರ್ಗೆ ಈಗ ಮಿಕ್ಸಿ ಮಾಡ್ಕೊಂಡಿರೋಂತಹ ಮ್ಯಾಂಗೋ ಪಲ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಪುನಃ ಇದನ್ನು ಮುಚ್ಚಳನ ಮುಚ್ಚಿಟ್ಬಿಟ್ಟು ಇದನ್ನು ಫ್ರೀಜರ್ನಲ್ಲಿ ಏಯ್ಟ್ ಅವರ್ಸ್ ಇಟ್ಟಿದ್ದೀನಿ. ಏಯ್ಟ್ ಅವರ್ಸ್ ನಂತರ ನೋಡಿ ಫ್ರೆಂಡ್ಸ್, ಈಗ ನಾನು ಇದನ್ನು ಈ ರೀತಿ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಪ್ರತಿಯೊಬ್ಬರು ನಮ್ಮನೇಲಿ ಸೇಮ್ ಅಂದರೆ ಸೇಮ್ ಇದು ಅಮೂಲ್ ಐಸ್ ಕ್ರೀಮ್ ಥರನೇ ಆಗಿದೆ, ಪೇಟೆಯಿಂದ ತರುವಂಥ ಮ್ಯಾಂಗೋ ಐಸ್ ಕ್ರೀಮ್ಗಿಂತನೂ ಚೆನ್ನಾಗಾಗಿದೆ ಅಂತ ತುಂಬಾ ತಾರೀಫ್ ಮಾಡಿದ್ರು. ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಿಮಗೂ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ನೀವು ಇದೇ ರೀತಿ ಮಾರ್ಕೆಟ್ನಲ್ಲಿ ಸಿಗುವಂಥ ಐಸ್ ಕ್ರೀಮನ್ನು ಮನೆಯಲ್ಲೇ ಹೈಜಿನಿಕ್ ಆಗಿ ಆರಾಮಾಗಿ ರೆಡಿ ಮಾಡ್ಕೊಳ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಹಾಗೆ ಮೇಲ್ಗಡೆಯಿಂದ ನಮಗೆ ಡ್ರೈ ಫ್ರೂಟ್ಸ್ ಬೇಕಂದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಟೂಟಿ ಫ್ರೂಟಿ ಎಲ್ಲ ಬೇಕಿದ್ರೆ ಅದನ್ನು ಹಾಕ್ಕೊಳ್ಬೋದು. ಮೇಲ್ಗಡೆಯಿಂದ ಒಂದು ಚೆರ್ರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಟೇಸ್ಟಿಯಾಗಿರುವಂತಹ ಮ್ಯಾಂಗೋ ಐಸ್ ಕ್ರೀಮ್ ರೆಡಿಯಾಗಿದೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.